ಸೊ ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ಸ್ಪೆಷಲ್ ಏನಂದ್ರೆ, ಆಲ್ರೆಡಿ ಥಂಬ್ನೇಲಲ್ಲಿ ಹಾಕಿದ್ದೀನಿ. ಸೊ ಅದು ನೆಕ್ಸ್ಟ್ ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಆಲ್ರೆಡಿ ಥಂಬ್ನೇಲಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಅದೇ ಇವತ್ತು ಗೆಳೆಯನ birthday. ಸೊ ಅದನ್ನ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಅವನಿಗೆ ಒಂಚೂರು ಕ್ಲೂ ಇಲ್ಲ. ನೋಡೋಣ ಯಾವ ತರ ರಿಯಾಕ್ಟ್ ಮಾಡ್ತಾನೆ ಅಂತ. ಇವಾಗ ನಾನು ಸ್ಟೋರ್ಗೆ ಹೊರಡಬೇಕು. ಹೊರಡಿದ ಮೇಲೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು ಯಾವ ತರ ಅವನಿಗೆ ಸರ್ಪ್ರೈಸ್ ಕೊಟ್ಟೆ ಏನು ಅಂತ ತೋರಿಸ್ತೀನಿ. ಸೊ ಅದೇ ಮತ್ತೆ thank you so much. So ಇವಾಗ 550 ಏನೋ ಆಗಿದ್ದಾರೆ ಸಬ್ಸ್ಕ್ರೈಬರ್. ಸೊ ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ನು ನಮಗೆ ಬೇಕು. ಸೊ ಪ್ಲೀಸ್ ವಿಡಿಯೋ ನೋಡಿ ಮತ್ತೆ ಲೈಕ್ ಮಾಡಿ, ಮತ್ತೆ ಯಾರಾದರೂ ಇದ್ರೆ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಪ್ಲೀಸ್ ಮತ್ತೆ thank you so much. ಎಲ್ಲರೂ ವಿಡಿಯೋ ನೋಡ್ತಿದ್ದೀರಾ, ನೋಡಿ ಲೈಕ್ ಮಾಡ್ತಿದ್ದೀರಾ. ಸೊ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಸಪೋರ್ಟ್ ಎಲ್ಲ, ಇಷ್ಟೊಂದು ಸಪೋರ್ಟ್ ಇರೋದಕ್ಕೆ. So thank you so much. ಇನ್ನೂ 1000 ವರೆಗೂ ಆಗ್ಬೇಕದು ಸಬ್ಸ್ಕ್ರೈಬರ್. ಸೊ ಪ್ಲೀಸ್ ಯಾರಾದರೂ ಇದ್ರೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಭಾಳ ಬೇಕು ಅದಕ್ಕೆ. ಮತ್ತೆ ಇವಾಗ ಟೈಮು 9:40 ಆಗಿದೆ. ಸೊ ನಂದು 10 ಗಂಟೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಹೋದ್ಮೇಲೆ ನೋಡೋಣ ನಾನು ಯಾವ್ಯಾವ ಥರ ಅವ್ನಿಗೆ ಸರ್ಪ್ರೈಸ್ ಕೊಡ್ತೀನಿ ಏನಂತ ಹೇಳ್ತೀನಿ. ಅವ್ನಿಗೆ ಇದ್ರ ಬಗ್ಗೆ ಏನು ಕ್ಲೂ ಇಲ್ಲ. ಸೊ ಅವ್ನಿಗೊಂದು ಗಿಫ್ಟ್ ತೊಗೊಂಡಿದ್ದೀನಿ. ಕೇಕ್ ಎಲ್ಲ ಇನ್ನೂ ಯಾವುದು ತೊಗೊಂಡಿಲ್ಲ. ಅದನ್ನೆಲ್ಲ ಮಧ್ಯಾಹ್ನ ತಗೊಂಡು ಮಧ್ಯಾಹ್ನ ಮೇಲೆ ಮಾಡ್ಬೇಕಂತ ಇದೆ. ಸೊ ಅದೇ ನೋಡೋಣ ಏನೇನಾಗುತ್ತಂತ ತೋರಿಸ್ತೀನಿ. ಸೊ ನಾನು ಇವಾಗ ರೆಡಿ ಆಗಿದ್ದೀನಿ. ಸೊ ಅದೇ ಬನ್ನಿ ಹೊರಡೋಣ. ನಾನು ಸ್ಟೋರಿಗೆ ಹೋದ್ಮೇಲೆ ನಿಮಗೆ ನೆಕ್ಸ್ಟ್ ಏನಾಗುತ್ತೆ ಏನು ಅಂತ ತೋರಿಸ್ತೇನೆ, ಬನ್ನಿ.
ಗೆಳೆಯ, ಇದೆ happy birthday.
Thank you, thank you so much.
ಮತ್ತೆ ಪಾರ್ಟಿ?
ಪಾರ್ಟಿ ನಾಷ್ಟ ಮಾಡ್ತೀಯಾ?
ನಾಷ್ಟಾ ಅಷ್ಟೇ ಮುಗಿತಾನೆ?
ಆ ಊಟ ಮತ್ತೆ ನೆಕ್ಸ್ಟ್ ವೀಕ್ ಇಟ್ಕೊಂಡು.
ಇವತ್ ಬರ್ಡೇ ಐತಿ, ಇವತ್ ಪಾರ್ಟಿ ಕೊಡ್ಸ್ಬೇಕ.
ಹಾ, ಇಲ್ಲ, ಸದ್ಯಕ್ಕೆ ಲೈಟ್ ಪಾರ್ಟಿ ಇರ್ಬೇಕು, ಆಮೇಲೆ.
ಇವಾಗ ಸ್ಟೋರಿಗೆ ಬಂದಿದ್ದೀನಿ. ಇವಾಗ ಟೈಮು 10 ಗಂಟೆ ಆಗಿದೆ. ಸೊ ಅವನೇನೋ ಟಿಫಿನ್ ತೊಗೊಂಬರಕಂತ ಹೋಗಿದ್ದಾನೆ. ಟಿಫಿನ್ ಇಲ್ಲೇ ಮಾಡೋಣ, ಪಾರ್ಟಿ ಕೊಡಿಸ್ತೀನಿ ಅಂತ ಹೋಗಿದ್ದಾನೆ ತಗೊಂಬರಕ್ಕೆ. ಅವ್ನಿಗೆ ಏನು ಗೊತ್ತಿಲ್ಲ, ಯಾವುದು ಕ್ಲೂ ಕೊಟ್ಟಿಲ್ಲ ಅವನಿಗೆ ನಾನು. ಸೊ ನೋಡೋಣ ಮುಂದೆ ಏನಾಗುತ್ತೆ, ಯಾವ ತರ ಅವ್ನಿಗೆ ಸರ್ಪ್ರೈಸ್ ಕೊಡ್ಬೇಕಂತ ನೋಡ್ತಿದ್ದೀನಿ. ಅವ್ನಿಗೆ ಮನೆಗೆ ಕಳಿಸ್ಬೇಕು ಇವಾಗ, ಹೇಗಾದ್ರೂ ಮಾಡಿ ಮನೆಗೆ ಕಳಿಸಿ. ಅದಾದ್ಮೇಲೆ ನನ್ಗೆ ಬೇರೆ ಕಡೆ ಹೋಗಿ ಬರ್ಡೇ ಮಾಡಕ್ಕಂತೂ ನಂಗೆ ಆಪ್ಷನ್ ಇಲ್ಲ. ಯಾಕಂದ್ರೆ ನಾವು ಇಲ್ಲಿ ಸ್ಟೋರಲ್ಲಿ ಇರೋದು ಇಬ್ರೇ, ಎಷ್ಟೊತ್ತಿದ್ರು ನಾವು ಇಬ್ರು ಇರ್ಲೇಬೇಕು ಇಲ್ಲಿ. ಸೊ ಅದಕ್ಕೆ ಮತ್ತೆ ನಂಗೆ ಬೇರೆ ಆಪ್ಷನ್ ಇಲ್ಲ. ಇಲ್ಲೇ ಏನಾದ್ರೂ ಒಂಚೂರು ಸ್ವಲ್ಪ ಡೆಕೋರೇಷನ್ ಮಾಡಿ ಮಾಡ್ಬೇಕಂತ ಅನ್ಕೊಂಡಿದೀನಿ. ಬೇರೆ ಕಡೆ ಎಲ್ಲಾದ್ರೂ ಆಗಿದ್ರೆ ಹೊರಗೆ ಹೋಗಿ ಮಾಡ್ಬೋದಾಗಿತ್ತು. ಸಂಡೇ ಆ ತರ ಬಂದಿದ್ರೆ, ಸಂಡೇ ಇದ್ರೆ ನಮ್ದು ವೀಕ್ ಆಫ್ ಇರ್ತಿತ್ತು, ಇಬ್ರದ್ದು ಹೋಗಕ್ ಬರ್ತಿತ್ತು. ಬಟ್ ಇವಾಗ ಇಲ್ಲಿ ಇಬ್ರೇ ಇರ್ತೀವಲ್ಲ, ಸೊ ಅದಕ್ಕೆ ಬೇರೆ ಎಲ್ಲೂ ಬೇಡ, ಇಲ್ಲೇ ಸ್ವಲ್ಪ ಸ್ಟೋರ್ ಅಲ್ಲೇ ಒಂಚೂರು ಡೆಕೋರೇಷನ್ ಮಾಡಿ ಮಾಡ್ಬೇಕಂತ ಮಾಡಿದೀನಿ. ಸೊ ನೋಡೋಣ, ಅದನ್ನೆಲ್ಲ ಮುಂದೆ ತೋರಿಸ್ತೀನಿ ನಿಮಗೆ. ಸೊ ಓಕೆ, ಅಲ್ಲಿವರೆಗೂ ವೇಟ್ ಮಾಡಿ.
ಹೆಂಗೈತಿ ಟೇಸ್ಟ್?
ಮಸ್ತ್ ಐತ್ ಗೈಸ್. ನೋಡೋಣ, ಈಗ ಒಂದ್ ನಾಷ್ಟಾದ ಪಾರ್ಟಿ ಅಂತೂ ಮುಗೀತ. ನೆಕ್ಸ್ಟ್ ಊಟದ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳೋಣ. ಅದು ಏನ್ ಕೊಡಿಸ್ತಾನ ನೋಡ್ತೀನಿ, ಯಾವ ಹೋಟೆಲ್ ನಾಗ ಕೊಡಿಸ್ತಾನ, ಏನ್ ಕೊಡಿಸ್ತಾನ ಪಾರ್ಟಿ ನೋಡೋಣ.
ಅವೆಲ್ಲ ಹೆಸರು ಹಾಕೋಬಾರ್ದು, ಡೈರೆಕ್ಟ್ ಹೋಗ್ಬೇಕು, ಸರ್ಪ್ರೈಸ್ ಇರ್ಬೇಕದು. ಓಕೆ.
ನೋಡೋಣ ಗೈಸ್, ಏನ್ ಸರ್ಪ್ರೈಸ್ ಕೊಡ್ತಾನ, ಏನ್ ಪಾರ್ಟಿ ಕೊಡ್ತಾನ ನೋಡೋಣ. ಈಗಂತೂ ಜಾಸ್ತಿ ಕೊಡ್ತಾನ ಈಗ ಟಿಫಿನ್ಗೆ. ನೆಕ್ಸ್ಟ್ ನೋಡೋಣ.
ಕೊಡಿಸ್ತೇನಂತ, ಆಯ್ತಾ?
ಇವಾಗ ಅವನಿಗೆ ಮನೆಗೆ ಕಳ್ಸಿದ್ದೀನಿ. ಸೊ ಇವಾಗ 1 ಗಂಟೆ ಆಗಕ್ ಬಂದಿದೆ. ಅವ್ನ ಡ್ಯೂಟಿ ಟೈಮ್ಗೆ ಕರೆಕ್ಟಾಗಿ ಅವ್ನ ಮನೆಗೆ ಹೋದ. ಬಟ್ ಅವನಿಗೆ ವಾಪಸ್ ಕಾಲ್ ಮಾಡಿ ಯಾವ ತರ ಕರಿಬೇಕು ಅಂತ ಪ್ಲಾನ್ ಮಾಡ್ತಾ ಇದೀನಿ. ಫಸ್ಟ್ ಇಲ್ಲೇ ಅದೇನೋ ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕಂತ ಹೇಳಿದ್ನಲ್ಲ, ಫಸ್ಟ್ ಅದನ್ನ ಮಾಡ್ಬಿಡ್ತೀನಿ. ಮಾಡಿ ಕೇಕ್ ತಗೊಂಡ್ ಬಂದು ಅದಾದ್ಮೇಲೆ ಅವನಿಗೆ ಕಾಲ್ ಮಾಡಿ ಕರಿತೀನಿ. ನೋಡೋಣ ಅದನ್ನ ಯಾವ ತರ ಕರಿಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಇವಾಗ ಇದೆಲ್ಲ ತಗೊಂಡಿದ್ದೀನಿ. ಇದು ಒಂದಿದೆ, ಅದರಿಂದ ಬ್ಯಾಕ್ ಗ್ರೌಂಡ್ ಹಾಕೋಕೆ. ಮತ್ತೆ ಇದೊಂದು. ಸೊ ಇದು ಕ್ಯಾಂಡಲ್ಸು, ಪಾರ್ಕು ಇದು. ಸೊ ಇದು ಅವನ ಗಿಫ್ಟು, ಇದೊಂದು ಗಿಫ್ಟ್ ತಗೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಅದನ್ನ ಸ್ವಲ್ಪ ಡೆಕೋರೇಷನ್ ಮಾಡಿಬಿಟ್ಟು ನೋಡೋಣ, ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ, ಬಾಯ್.
ಸೊ ಇವಾಗ ಕೇಕ್ ತಗೊಂಡ್ ಬಂದಿದ್ದೀನಿ. ನಂಗೆ ರೋಸ್ ಸಿಗ್ಲಿಲ್ಲ, ಅದಕ್ಕೆ ಒಂದಿಷ್ಟು ಹೂ ಇದ್ವು, ಅವನ್ನೇ ಹಾಕಿದ್ದೀನಿ. ಎಲ್ಲ ರೆಡಿ ಮಾಡಿದ್ದೀನಿ ಈಗಲ್ಲೇ. ಇವಾಗ ಅವ್ನು ಫೋನ್ ಹಚ್ಚೋಣ. ಫೋನ್ ಹಚ್ಚಿ ನಂಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಬೇಗ ಬಂದ್ಬಿಡ ನೀನು ಇವತ್ತು ಅಂತ ಹೇಳೋಣ. ನೋಡೋಣ ಏನ್ ಹೇಳ್ತಾನೆ ಇವತ್ತು. ಹಲೋ.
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 ಹಲೋ, ಕೇಳತೈತ್ರಿ?
ಕೇಳಾತೈತಿ. ನಂಗೆ ಯಾಕ ತಲಿ ಬಾಳ್ ನೋವಾದಪ್ಪ, ಸ್ವಲ್ಪ ಬಂದ್ಬಿಡ್ತೀನ?
ಬರ್ತೇನೆ.
ಬಂದ್ಬಿಡ. ಯಾಕ ಇವತ್ ಯಾಕನ ಜಗ್ಗ ತಲಿ ನೋವಾತ್ಬಿಟ್ಟೈತ್ ನಂದು.
ಯಾಕ್ರಿ?
ಏನೈತೇನ, ಬಾಳ್ ತಲಿ ನೋವಾತ್ಬಿಟ್ಟೈತಿ. ಇಲ್ಲಾಂದ್ರ ಒಮ್ಮೆರ ಕರ್ದಿನ ನಿಂಗ ಹಿಂಗ.
ಹಾ, ಆಯ್ತು ತಗೋರಿ. ವಯೋ ಪ್ಲೇಸ್ ಬರಕ್ ಬರ್ಕೊಂಬರ್ಲಿ ಹಂಗಾರ?
ಇಲ್ ಬಾ, ಇಲ್ಲಿ ಸಾಯಿಗೆ ನಿಂದ್ರಸ್ತೇನೆ ನಾನ. ಅವ್ನ್ ಕರ್ಯಾಕ್ ಬರ್ತಾನಲ್ಲ, ನಿಂದ್ರಸ್ತೀನಿ. ಅವಾಗ ಬೇಕಂದ್ರ ಹೋಗಿ ತಗೊಂಬಾ ಅಂತಿ ಒಂದ್ 10 ನಿಮಿಷ.
ಹಾ ಹಾ ಹಾ.
ಈಗ ನಂಗ ತಲಿ ಜಗ್ಗ ಜಗ್ಗು ನೋವಾತೈತಿ, ಬಾ ನೀನು.
ಹ್ಮ್ ಹ್ಮ್ ಆಯ್ತು ತಗೋರಿ. ಒಳ್ಳೆ ಊಟ ಮಾಡತ್ತಿದ್ದೆ, ಒಂದ್ 20 ನಿಮಿಷ.
ಎಷ್ಟ್ ಗಂಟೆ ಆಕತ್? 20 ನಿಮಿಷ ಸ್ವಲ್ಪ ಅದಕ್ಕಿನ್ನ ಸ್ವಲ್ಪ ಜಲ್ದಿನ ಬಾರ್ ಬಾಯಪ್ಪ, ನಂಗ ಯಾಕನ ಈಗ ಒಂದ್ ಎರಡ್ ಮೂರ್ ಸಲ ವಾಮಿಟ್ ಮಾಡ್ಕೊಂಡ್ ಬಂದೆ, ಅದಕ್ಕ ನಿನ್ ಫೋನ್ ಎತ್ತಿಲ್ಲ ನಾನು.
ಹಾ ಹಾ. ಹೌದನಾ?
ಹ್ಮ್.
ಯಾಕೆ ಬೆಳಗ್ಗೆ ಅಂತಂದ್ರಿ?
ಏನಿಲ್ಲ, ಅದ ದೋಸೆ ತಿಂದ ಸ್ವಲ್ಪ ಲೇಟ್ ಆತ್ ನೋಡದ, ಅದ್ರ ಸಲುವಾಗಿ ನೋಡಿ ಈಗ. ಇಲ್ಲ ಒಂದ್ ನೀ ಬಾ ಈಗ, ಬೇಕಂದ್ರ ಒಂದ್ 2 ತಾಸ್ ನಾನು ರೆಸ್ಟ್ ಮಾಡ್ತೀನಿ. ಆಮೇಲೆ ಇದಾತಂದ್ರ ಮತ್ತೆ ಕಂಟಿನ್ಯೂ ಮಾಡ್ತೇನಂತ.
ಹಾ,
ಬಾ ನೀ.
ಹೌದಾ? ಆಯ್ತು ತಗೋರಿ ಹಂಗಾರೆ. ಬರ್ತೇನೆ ತಗೋರಿ.
ಸ್ವಲ್ಪ ಜಲ್ದಿನ ಬಾರ.
ಹಾ, ಆಯ್ತು ರೀ ನೀವು.
ಹ್ಮ್.
ಆಯ್ತು ತಗೋರಿ, ನಾ ಬಂದೇ ಬರ್ತೀನಿ ತಗೋರಿ.
ಹ್ಮ್. ಆದ್ರೂ ಒಂದ್ ಡೌಟ್ ಬಂದಿರ್ಬೇಕು ಯಾಕೋ, ಅವ್ನ್ ಮಾತೆಲ್ಲ ಹಂಗ ಅನ್ನಿಸ್ತು ನಂಗ, ಡೌಟ್ ಬಂದೈತೆ ಅಂತ ಹೇಳಿ. ನೋಡೋಣ, ಇಲ್ಲಿ ಬಂದ ಮೇಲೆ ಯಾವ ತರ ರಿಯಾಕ್ಟ್ ಮಾಡ್ತಾನೆ ನೋಡೋಣ. ಅಲ್ಲಿವರೆಗೂ ವೇಟ್ ಮಾಡಿ. ಸೊ ನೋಡಿ, ಈ ತರ ಸಿಂಪಲ್ ಆಗಿ ರೆಡಿ ಮಾಡಿದೀನಿ. ಮತ್ತೆ ಕೇಕ್ನು ತಗೊಂಡ್ ಬಂದಿದ್ದೀನಿ. ನಾನು ರೋಸ್ ಯಾಕೆ ಹೇಳಿದೆ ಅಂದ್ರೆ, ಇಲ್ಲೇ ಟೇಬಲ್ ಮೇಲೆ ಗೆಳೆಯ ಅಂತ ಬರೆದ್ರಾಯ್ತು ಅಂತ ರೋಸ್ನ ಹುಡುಕಿದೆ, ಬಟ್ ನನ್ಗೆ ಸಿಗ್ಲಿಲ್ಲ. ಸೊ ಅದಕ್ಕೆ ಇವಾಗ ಈ ತರ ಸಿಂಪಲ್ ಆಗಿ ರೆಡಿ ಮಾಡಿದ್ದೀನಿ. ಸೊ ಇದು ಗಿಫ್ಟು ಅಂದ್ರೆ ಒಂದು ಬೆಳ್ಳಿ ಚೈನ ತಗೊಂಡಿದ್ದೀನಿ. ನೋಡೋಣ, ಅವ್ನು ಬಂದ ಮೇಲೆ ಯಾವ ತರ ರಿಯಾಕ್ಟ್ ಮಾಡ್ತಾನಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಬಾಯ್.
Hello.
ನಾನು.
ತಡಿ, ಏನಿರ್ಬೋದು ಗೆಸ್ ಮಾಡು ಫಸ್ಟ್.
ಸ್ಟಾರ್ ಸ್ಟಾರ್.
ಅಲ್ಲ, ಮತ್ತೆ ಗೆಸ್ ಮಾಡು.
ಏನಿರ್ಬೋದು? ನಿಂಗೆ ಗೊತ್ತಾಗಲ್ಲ.
ನೀ ಗೆಸ್ ಮಾಡಾಗ ಇನ್ನೊಂದೆರಡು.
ಇನ್ನೊಂದು.
ಅಲ್ಲ, ಈಗ ಮತ್ ಬೇರೆ ಹೇಳ, ಅದು ಇದಾಗಿರ್ತದೆ, ಬೇರೆ ಹೇಳ.
ರಿಂಗ್ ಅಲ್ಲ, ಚೈನ್.
ಯಾ?
ಚೈನ್, ಚೈನ್.
ಓಪನ್ ಮಾಡಿ ನೋಡ, ಹೌದಾ?
ಸ್ಟಾರ್ ಇರ್ಬೋದು.
ಸ್ಟಾರ್ ಅಂತ ನೋಡ್ರಿ, ಸ್ಟಾರ್. ಅವರೇ ಹೇಳ್ಬಿಟ್ರು.
ಓಹೋ, ಬೆಳ್ಳಿ ಚೈನ್ ನೋಡ್ರಪ್ಪ ಫ್ರೆಂಡ್ಸ್, ಎಲ್ಲ ಸಣ್ಣ ಅವರು ಬೆಳ್ಳಿ ಚೈನ್ ಕೊಟ್ಟಿದ್ದಾರೆ. Thank you, thank you so much. ಏ ಸೂಪರ್, ಮಸ್ತ್ ಅನಿಸ್ತು, ಖುಷಿ ಆಗ್ತದೆ.
birthday celebration ಮಾಡಿದ್ದೆ.
ಹಾ, ಇನ್ನೊಂದ್ಸಲ thanks you, thank you, thank you so much.
ಮತ್ತೇನ್ ಹೇಳ, ನಿಂಗೆ ಇದು ಗೊತ್ತಿತ್ತು, ಸ್ವಲ್ಪ ಕ್ಲೂ ಇತ್ತಲ್ಲ?
ಏ, ಒಂಚೂರು ಕ್ಲೂ ಇಲ್ಲ. ಅರ್ಜೆಂಟ್ ಬಾ, ಅರ್ಜೆಂಟ್ ಬಾ ಅನ್ನತ್ತೆ. ನನಗೆ ಏನು ಒಂಚೂರು ಕ್ಲೂನ ಕೊಡಿಲ್ಲ ನೀವು. ಆದ್ರೆ ಬಂದ್ ನೋಡ್ತೀನಿ, ಇಲ್ಲ ಆದ್ರೂ ಬರ್ತಿಲ್ಲ. ಆಮೇಲೆ ಮಾಲಕರು ಹೇಳ್ತಾರ, ಬರ್ರಿ ಜಲ್ದಿ ಅಂತ. ಬಂದ್ ನೋಡ್ತೀನಿ, ನೀನೇ ಇಲ್ಲ. ಸರ್ಪ್ರೈಸ್, ಕರೆ ಸರ್ಪ್ರೈಸ್.
ನಿಂಗ್ ಕ್ಲೂ ಇರ್ಲಿಲ್ಲಲ್ಲ?
ಇಲ್ಲ, ಇಲ್ಲ.
ಕ್ಲೂ ಒಟ್ಟ ಬಂದಿಲ್ಲ.
ಇಲ್ಲ, ಇಲ್ಲ.
ಹೆಂಗ ಅನಿಸ್ತ ಬರ್ಡೇ ಮಾಡಿದ ಕೇಕ್?
ಏ, ತುಂಬಾ ಭಾಳ ಖುಷಿ ಆಯ್ತು.
ಗಿಫ್ಟ್ ಚಲೋ ಅನಿಸ್ತಾ?
ಗಿಫ್ಟ್ ಚಲೋ ಅನಿಸ್ತೆ. Super wonderful, thank you so much ಗೆಳತಿ ಅಂಡ್ ಸಾನಾ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ರಲ್ಲ, ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಹೊಸದಾಗಿ ಯಾರೆಲ್ಲ ನೋಡಿದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. Bye, thank you.